ನಮಸ್ಕಾರ ಗುರುಗಳೇ. ಅಡಿಕೆ ಗಿಡಕ್ಕೆ ಅಂದರೆ ಈ ಪಟ್ಟೆ ಇದೆಯಲ್ಲ, ಈ ಪಟ್ಟೆಗೆ ಜಾಸ್ತಿ ಬಿಸಿಲು ಬಿದ್ದರೆ ಏನಾಗುತ್ತೆ, ಯಾಕೆ ಬಿಸಿಲು ಬೀಳಬಾರ್ದು, ಮತ್ತು ಅಡಿಕೆ ಗಿಡದ ಮಧ್ಯೆ ಗೇಯಿಸ್ತಿರಲ್ಲ ಹುಲ್ಲತ್ತಿದ್ರೆ, ಗೇಯಿಸ್ಬೇಕಾದ್ರೆ ಇಲ್ಲ ಟ್ಯಾಕ್ರಿಲಾಗಿರ್ಬೋದು ಅಥವಾ ಟಿಲ್ಲರಲ್ಲಾಗಿರ್ಬೋದು, ಈ VST tiller ಬರುತ್ತಲ್ಲ ಅದಾಗಿರ್ಬೋದು, ಇಲ್ಲ ರೋಟ್ರ್ ಆಗಿರ್ಬೋದು, ಅದೇನಾದರೂ ಗೇಯಬೇಕಾದ್ರೆ ಈ ಎಡ್ಜಿಗೆ ಮಿಸ್ಸಾಗಿ ಹೊಡೆದ್ರೆ ಏನಾಗುತ್ತೆ, ಯಾವ ಥರ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ. ಏಕೆಂದರೆ ಅದು ತುಂಬ ಇಂಪಾರ್ಟೆಂಟು. ಆ ಥರ ಟಿಲ್ಲರ್ ಹೊಡೆದೋ ಇಲ್ಲ ಆ ಬುಡಕ್ಕೆ ಟಿಲ್ಲರ್ ಹೊಡೆಯೋದು ಅಥವಾ ಅಡಿಕೆ ಗಿಡದ ಪಟ್ಟೆಗೆ ಬಿಸಿಲು ಬೀಳೋದು, ಇದಾದರೆ ಅಡಿಕೆ ಗಿಡಕ್ಕೆ ತುಂಬ ಅಂದರೆ ತುಂಬ ಡೇಂಜರು. ಆ ವಿಷಯದ ಬಗ್ಗೆ ತಿಳಿಸೋಣ ಅಂತ. ಫಸ್ಟು ಪಟ್ಟೆಗೆ ಯಾಕೆ ಬಿಸಿಲು ಬೀಳಬಾರ್ದು, ಬಿಸಿಲು ಬಿದ್ದರೆ ಏನಾಗುತ್ತೆ, ಆ ಬಿಸಿಲು ಬೀಳ್ದಂಗೆ ಏನು ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಫಸ್ಟು ಅಡಿಕೆ ಗಿಡಕ್ಕೆ ಬಿಸಿಲು ಯಾಕಪ್ಪ ಬೀಳಬಾರ್ದು ಅಂದರೆ, ಆ ಪಟ್ಟೆಗೆ ಬಿಸಿಲು ಬಿದ್ದರೆ ಅಷ್ಟು ಜಾಗನೂ ಹೆವಿ ಬಿಸಿಲು ಬಿದ್ದಿದ್ದ ಜಾಗನೂ ಒಂಥರ ಕೆಂಪಗಾಗ್ಬಿಡುತ್ತೆ ಮತ್ತು ಕರ್ರಗಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಆಗುತ್ತೆ. ಅದೇನಾಗುತ್ತೆ ಅಂದರೆ ಅಷ್ಟು ಜಾಗನೂ ಟೊಳ್ಳಾಗ್ತಾ ಬರುತ್ತೆ. ಫುಲ್ಲು ಅಂದರೆ ಫುಲ್ ಟೊಳ್ಳಾಗುತ್ತೆ ಆ ಜಾಗ. ಫುಲ್ಲು ಟೊಳ್ಳಾಗಿ ಅದರಲ್ಲಿ ಹುಳ ಗಿಳ, ಅದನ್ನು ಹುಳ ಗಿಳ ಕೊರೆದು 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 ಆ ಭಾಗ ಪೂರ್ತಿ ತಿಂತವೆ ಮತ್ತು ಆ ಗಿಡ ಹಾಳಾಗುತ್ತೆ. ಮತ್ತು ಆ ಪಟ್ಟೆ ಬಿಸಿಲು ಆ ಜಾಗಕ್ಕೆ ಬೀಳ್ತೈತೆ ಅಂದರೆ ನೋಡಿ, ಈ ಥರ ಗರಿ ಕಟ್ಟಿ, ಗರಿ ಅಂದರೆ ತೆಂಗಿನ ಗರಿನೇ ಅಂತ ಅಲ್ಲ, ಅಡಿಕೆ ಗರಿಲಿದ್ರೆ ಅಡಿಕೆ ಗರಿಲೇ ಕಟ್ಟಿ. ಇಲ್ಲಿದೆ ನೋಡಿ ಈ ಥರ ಫುಲ್ಲು. ಇದು ರೋಡ್ ಮಗ್ಲು ನಾವು ಬಾಳೆ ಗಿಡ ಇಕ್ಕಿದ್ದೀವಿ. ಇನ್ನೊಂದೇನೆಂದರೆ ಪೂರ್ತಿ ಚಿಕ್ಕ ತೋಟ ಇರೋರು ಸ್ವಲ್ಪ ಈ ಥರ ಎತ್ರಕ್ಕೆ ಬೆಳೆದಿದ್ದಾವೆ ಅಂದರೆ ಅದು ಪಟ್ಟೆ ಬಿಟ್ಕೊಂಡೈತೆ ಅಂತ ಅಂದರೆ ಆದಷ್ಟು ರೋಡ್ ಸೈಡು ಅಥವಾ ಹೊಲ ಅದು ಪೂರ್ತಿ ಕೊನೆ ಸೈಡಲ್ಲಿ ಬಿಸಿಲು ಬೀಳೋ ಜಾಗಕ್ಕೆ ಸುಮ್ಮನೆ ಈ ಶೆಡೆ ಗಿಡ ಸರೀರಿ ಅಥವಾ ಬಾಳೆ ಗಿಡ ಗಿಳ ಗಿಡ ಇಟ್ಬಿಡಿ. ಇಲ್ಲ ಅಂದರೆ ಗುರು ಅವೆಲ್ಲ ಇಡೋಕ್ಕಾಗಲ್ಲ ರಂಕ್ಲೆ ಯಾಕೆ ಅಂತ ಅಂದರೆ ಶಿಸ್ತಾಗಿ ಗರಿ ಕಟ್ಬಿಡಿ, ತೆಂಗಿನ ಗರಿನೋ ಅಡಿಕೆ ಗರಿನೋ ಅಥವಾ ಯಾವುದಾದ್ರೂ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಮತ್ತು ಇನ್ನೊಂದೇನೆಂದರೆ ಅದೇ ಹೇಳಿದ್ನಲ್ಲ, ಟಿಲ್ಲರು ಅಥವಾ ಟ್ಯಾಕ್ಟ್ರಿಗೆ ಬೇಕಾದ್ರೆ ರೋಟ್ರನೋ ಯಾವುದಾದ್ರೂ ಅಡಿಕೆ ಗಿಡದ್ದು ಬುಡಕ್ಕೆ ಹೊಡೆದ್ರೆ ಯಾವ್ಯಾವ ಪ್ರಾಬ್ಲಮ್ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಅದು ಹೊಡೆದಿದ್ದ ಜಾಗ ಸ್ವಲ್ಪ ಕಿತ್ಕೊಳುತ್ತೆ. ಅದು ಸ್ವಲ್ಪ ಕಿತ್ಕೊಂಡಿದ್ದ ಜಾಗ ಅದಕ್ಕೆ ಇಲ್ಲಿದಾವೆ ನೋಡಿ, ಇಲ್ಲಿ ದೋರಿದೆ. ಈ ಸೀಮೆ ಎಲ್ಲ ಫುಲ್ಲು ದೋರ್ ಮಾಡ್ಕೊಂಡಿದ್ದಾವೆ ಈ ಸೀಮೆಗಳು. ಈ ಥರ ದೋರ್ ಮಾಡ್ಕೊಂಡು ಆ ಹೊಡೆದಿದ್ದ ಜಾಗಕ್ಕೆ ಯಾವ ಥರ ಹೋಗಿ ಸೇರ್ಕೊಂತವೆ ಅಂತ ತೋರಿಸ್ತೀನಿ ಬನ್ನಿ.
ಹೊಡೆದಿದ್ದ ಜಾಗಕ್ಕೆ ಹೋಗಿ ಸೇರ್ಕೊಂಬಿಟ್ಟು ಆ ಟಿಲ್ಲರ್ಗೆ ಒಂದು ಸ್ವಲ್ಪ ಕಿತ್ತಿರುತ್ತಲ್ಲ, ಆ ಜಾಗಕ್ಕೆ ಸೇರ್ಕೊಂಡು ಹಿಂಗೆ ಈ ಥರ ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಈ ಥರ ತಿನ್ನೋಕೆ ಸ್ಟಾರ್ಟ್ ಮಾಡಿ ಅರ್ಧ ಗಿಡನ ಹಾಳು ಮಾಡ್ತವೆ. ಸುಮಾರು ತೋರಿಸ್ತೀನಿ ಬನ್ನಿ. ನಮ್ಮ ಅಡಿಕೆ ಗಿಡದಲ್ಲಿ ನಾವು ಮುಂಚೆ ಹೆವಿ ಗೇಮೇ ಮಾಡ್ತಿದ್ವಿ, ಒಂದೊಂದು ಕೊಡ್ದು ಹೊಡೆದು ಹೊಡೆದು ನೋಡಿ ಇಲ್ಲೊಂದು ಆ ಥರ ಆಗಿದೆ. ಅವು ಬಿಟ್ಟರೆ ಅರ್ಧ ಗಿಡನೇ ತಿಂದ್ಬಿಡ್ತವೆ. ಎಲ್ಲಿವರೆಗೂ ಸ್ಮೂತಾಗಿ ಮೆತ್ತಗಿರುತ್ತೋ ಅಲ್ಲಿವರೆಗೂ ಕೊರಿತಾ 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 ಹೋಗ್ತಾನೆ ಇರ್ತವೆ. ನೋಡಿ ಯಾವ ಥರ ದೊಡ್ಡ ಗಿಡಕ್ಕೆಲ್ಲ ಹೊಡೆದಿದೆ, ಇಲ್ಲೊಂದು ಹೊಡೆದಿದೆ. ಹಾಂ ನೋಡಿ ಬನ್ನಿ ತೋರಿಸ್ತೀನಿ. ಇದೊಂದು ಚಿಕ್ಕ ಗಿಡ ನೋಡಿ, ಅದೇ ಕಾರಣಕ್ಕೋಸ್ಕರನೇ ಪಕ್ಕದಲ್ಲಿ ಇನ್ನೊಂದು ನೆಕ್ಸ್ಟು ಅದು ಹಾಳಾಗುತ್ತೆ. ಯಾಕೋ ಇದು ಗಿಡ ನೋಡಿದ್ರೆ ಮೇಲ್ಗಡೆ ಚೆನ್ನಾಗೇ ಇದೆ, ಬಟ್ ಅಂದರೆ ಕೆಳಗಡೆ ನೋಡಿ ಯಾವ ಥರ ಪೂರ್ತಿ ಅಂದರೆ ಪೂರ್ತಿ ಹಾಳಾಗಿದೆ. ಇದೇ ಕಾರಣಕ್ಕೆ ಪಕ್ಕದಲ್ಲಿ ನಮ್ಮಪ್ಪ ಇನ್ನೊಂದು ಹೆಂಗನಾಗಲಿ ಗಿಡ ಹಾಳಾಗ್ಬೋದು ಅನ್ನೋ ಕಾರಣಕ್ಕೆ ಇನ್ನೊಂದು ಗಿಡ ಎಕ್ಸ್ಟ್ರಾ ಅಂತ ಇಟ್ಟಿದೆ, ಯಾವಾಗ ಆ ಗಿಡ ಇದಾಗುತ್ತೋ ಅಂತ. ಅದಕ್ಕೆ ಆದಷ್ಟು ನೀವು ಟಿಲ್ಲರ್ ಗಿಲ್ಲರ್ ಜಾಸ್ತಿ ಗೇಮೇನೇ ಮಾಡೋಕೆ ಹೋಗಬೇಡಿ. ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಗೇಮೇನೇ ಮಾಡೋದು ಬೇಡ ಅಂತ ನನ್ನ ಪ್ರಕಾರ. ಹುಲ್ಲು ಗಿಲ್ಲು ಹೊಡ್ಕೊಂಡು ಅಚ್ಚುಕಟ್ಟಾಗಿ ಡ್ರಿಪ್ಪು ಗಿಪ್ಪು ಮಾಡ್ಕೊಂಡು ಬುಡಕ್ಕೆ ನೀರು ಬಿಡೋದು ಬೆಸ್ಟು, ಗೊಬ್ಬರ ಹಾಕ್ಕೊಂಡು. ಅದನ್ನು ಬಿಟ್ಟು ನಾವು ಗೇಮೇ ಮಾಡಿದಷ್ಟು ಗೇಮೇ ಮಾಡೋಕೆ ಅದ್ರಲ್ಲಿ ಏನಿದೆ ಹೇಳಿ? ಗೇಮೇ ಮಾಡೋ ನೆಸೆಸಿಟಿನೇ ಇಲ್ಲ. ಏನು ಅವೇನು ತೊಗರಿ ಗಿಡ, ಅಡಿಕೆ ಇದ್ರ ಗಿಡ, ಅದ್ರ ಗಿಡನ ಫಸ್ಲಿಗೆ ಬಂದಿರೋ ಅಡಿಕೆ ಗಿಡದಲ್ಲಿ ಈಗ ಜಾಸ್ತಿ ಫಸ್ಲಿಗೆ ಬಂದಿರೋ ಅಡಿಕೆ ಗಿಡದಲ್ಲಿ ಗೇಯೋ ನೆಸೆಸಿಟಿ ಏನೈತೆ? ಅದೇ ಕಾರಣಕ್ಕೋಸ್ಕರನೇ ಗೇಯಬೇಡಿ ಅಂತ ಹೇಳೋದು. ಇನ್ನೊಂದು ಹೇಳದ್ನಲ್ಲ, ಆ ಬಿಸಿಲಿಗೆ ಪಟ್ಟೆ ಹೊಡೆದಿದ್ದು ಅಷ್ಟೇ. ಆದಷ್ಟು ನೋಡಿ ಇನ್ನೂ ಒಂದು ಗಿಡ ತೋರಿಸ್ತೀನಿ ಎಕ್ಸಾಂಪಲ್ಲು. ಇಲ್ಲಿ ನೋಡಿ, ಇಲ್ಲೂ ಪಟ್ಟೆ ಹೊಡೆದಿದೆ, ಯಾವ ಥರ ಕೆಂಪಾಗಿದೆ ಅಂತ. ಈ ಥರ ಇದಾಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಆ ಥರ ಇರೋ ಜಾಗದಲ್ಲಿ ಆದಷ್ಟು ಗರಿಗಳ್ನ ಕಟ್ಟಿ. ಇನ್ನೊಂದು ಕೇಳ್ಬೋದು, ಗುರು ಯಾಕೆ ಈ ಥರ ಸುಣ್ಣ ಹೊಡೆದಿದ್ದೀರಾ? ಯಾರೂ ಕೇಳಿಲ್ಲ, ಬಟ್ ನಾನೇ ಹೇಳ್ತಾ ಇದ್ದೀನಿ. ಈ ಸುಣ್ಣ ಹೊಡೆಯೋದ್ರಿಂದ ಏನಪ್ಪ ಬೆನಿಫಿಟ್ ಏನು ಮತ್ತು ಅದರಿಂದ ಉಪಯೋಗ ಏನು ಅಂತ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಪೂರ್ತಿ ಯಾಕೆ ಹೊಡಿಬೇಕು, ರೀಸನ್ ಏನು, ಅದರಿಂದ ಏನು ಉಪಯೋಗ ಇದೆ, ಏನೇನಾಗ್ಬೋದು ಎಲ್ಲ ತಿಳಿಸ್ತೀನಿ. ಅದು ಯಾವ ಕಾರಣಕ್ಕೆ ಹೊಡೆಯೋದು ಅಂತ ಹೇಳ್ತೀನಿ. ಈಗ ಬೇಸಿಗೆ ಅಲ್ವಾ, ಸಿಕ್ಕಾಪಟ್ಟೆ ಬೇಸಿಗೆ. ಈ ಬೇಸಿಗೆಯಿಂದ ಅಡಿಕೆ ಗಿಡಕ್ಕೆ ಹೆವಿ ಬಿಸಿಲು ಬೀಳ್ತಾನೆ ಇರುತ್ತೆ. ಈ ಸುಣ್ಣ ಏನಂದರೆ ತಂಪು. ಬಿಸಿಲು ಅಂದರೆ ಈಗ ನಾವು ಈ ಬಿಸಿಲು ಟೈಮಲ್ಲಿ ಫ್ರಿಡ್ಜಲ್ಲಿರೋ ನೀರು ಕುಡಿಯೋಕ್ಕೆ ಇಷ್ಟಪಡ್ತೀವಿ. ಇಲ್ಲ ಹಳ್ಳಿ ಸೈಡಲ್ಲಾದರೆ ಅರ್ವಿಲ್ ಒಯ್ದ್ಬಿಟ್ಟು ಅದರಲ್ಲಿರೋ ನೀರು ಕುಡಿಯೋಕ್ಕೆ, ಯಾಕಂದರೆ ತಣ್ಣಗಿರ್ತವೆ ಅಂತ ಅದರಲ್ಲಿ ಇಡ್ತಾರೆ. ಅದೇ ಥರ ಈ ಸುಣ್ಣ ತುಂಬ ತಂಪು ಅಡಿಕೆ ಗಿಡಕ್ಕೆ.
ಈ ಅಡಿಕೆಗೆ ಇದು ಹೊಡಿಯೋಕ್ಕೆ ಬರೀ ಸುಣ್ಣ ಹೊಡೆದ್ರೆ ಇದು ಕಚ್ಕೊಳಲ್ಲ. ಅದಕ್ಕೆ ಏನೇನು ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು ಅಂದರೆ ಕೆಮಿಕಲ್ ಯಾವುದೂ ಇಲ್ಲ, ಬರೀ ಸುಣ್ಣ ಮತ್ತು ಬೇರೆ ಬೇರೆ ಐಟಮ್ ಇದ್ದಾವೆ. ಅದ್ರ ಬಗ್ಗೆ ಪೂರ್ತಿ ತಿಳಿಸ್ಕೊಡ್ತೀನಿ. ಮತ್ತು ಇವತ್ತಿನ ಕಮೆಂಟ್ ಒಬ್ಬರು ಕಮೆಂಟ್ ಮಾಡಿದರು, ಬ್ರೋ ತೋಟ ಇಷ್ಟು ನೀಟಾಗಿದೆಯಲ್ಲ ಅದಕ್ಕೆ ಏನು ಕಾರಣ ಅಂತ ಕೇಳಿದ್ರು. ಅಂದರೆ ಕಾರಣ ಅಂದರೆ ಇಷ್ಟು ಕ್ಲೀನಾಗಿದೆಯಲ್ಲ ಏನು ಮಾಡ್ತೀರಾ ಅಂತ ಕೇಳಿದ್ರು. ಅದ್ರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಬ್ರೋ ನಿಮಗೋಸ್ಕರ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಮೋಟಿವೇಟ್ ಆಗುತ್ತೆ. ಮತ್ತು ಹೇಳ್ದಾಗೆ 50K 100K ಒಂದು ಗಿವ್ ಅವೇ ಇದೆ ಅಂತ ಹೇಳಿದ್ದೆ. ದಯವಿಟ್ಟು ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೇಮ್ ಅಕೌಂಟೇ ಎರಡರಲ್ಲೂ Rk stories 24. ಸರಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.